ಕಾಸು ಕೊಡ್ತದಂತೆ ಬಾಯಲ್ಲಿ. ಕಾಸು ಕೊಟ್ಬಿಟ್ಟು ಏನು ತಕೊಬತ್ತೀಯ?
ಏನ್ ತಕತೀಯ ತಿಂಡಿ? ತಾತ ಎಲ್ಲೋದ? ಎಲ್ಗೋದ? ಎಲ್ಲೋದ?
ತಂಪು ತಕ್ಕ ಬಂದಿದೆ.
ತಂಪ ತಕೋಬತ್ತೀನಿ ನಿನ್ನ ನೋಡ್ದ ಅವನ್ನ. ಬೈಲಿ ಪಾಪ ಇಲ್ಲಿ. ಏನ್ ಮಾಡ್ತೀಯ?
ಲಿಕ್ಕಿ, ತಾತ ನಿಂಗೆ ಎಲ್ಗೋಗೈತೆ ಅಂತ ಗೊತ್ತಿಲ್ವ ನಿಂಗೆ?
ಹೋಗಿ ತಂಪು ತಕ್ಕು ಬರ್ತಾ ಇದೆ.
ಬಾಯ್ಲಿ, ನಿನಗೆ ಒಂದು ಗುಟ್ಟೆ ಕೊಡ್ತೀನಿ, ಬಾಯ್ಲಿ ಬಾಯ್ಲಿ ಬಾಯ್ಲವ. ಸ್ಕೂಲ್ಗೆ ಹೋಗ್ತೀಯ ನೀನು? ಡ್ಯಾನ್ಸ್ ಹೆಂಗೆ ಆಡೋದು ತೋರ್ಸ್ಕೊಡ್ಬಾರ ನನಗೆ.
ಹ್ಮ್
ನಾನೇ.
ಹಾಂ ಹಾಂ, ಯೋಗಾಸನ ಮಾಡ್ತಾನೆ ನನ್ನ ಮಗ. ಹಾಂ, ಎಕ್ಸಸೈಸ್ ಮಾಡಿಕೊಡು.
ಹಂಗೆ ಡ್ಯಾನ್ಸ್ ರಾತ್ರಿ ಗಿಚ್ಚಿ ಗಿಲಿ ಗಿಲಿ ನೋಡ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದಂಗೆ.
ಹಾಂ
ಡ್ಯಾನ್ಸ್ ಹಂಗಪ್ಪ ಮಾಡೋದು? ಹಂಗಲ್ಲ, ಒಂದ್ ಕಾಲು ಎತ್ತು ಬಿಡೋದಂತೆ ಮೇಕೆ.
ಹಾಂ.
ಹಂಗ ಡ್ಯಾನ್ಸ್ ಮಾಡೋದು? ಡ್ಯಾನ್ಸ್ ಮಾಡಲೇ. ಹಂಗಲ್ಲ ಹಂಗಲ್ಲ, ಹಿಂಗ್ ಕೈ ಇಕ್ಕೋ.
ತಾತ ನಿನ್ನೆ ಏನು ತಂದು ಕೊಟ್ಟಿತ್ತು ಸಾಯಂಕಾಲ ಅಂತ ಕೇಳು.
ತಾತ ಏನ್ ತಂದು ಕೊಟ್ಟಿತ್ತು ಸಾಯಂಕಾಲ?
ಸಾಯಂಕಾಲ?
ಏನ್ ತಂದು ಕೊಡು ತಾತ?
ತಂಪು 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 ತಕೋ ಬರ್ತೇನೆ.
ತಪ್ಪು ತಪ್ಪು.
ಏ, ತಿನ್ನಕ್ಕೆ ಏನು ತಂದು ಕೊಟ್ಟಿತ್ತು?
ತಿನ್ನಕ್ ಪಾನಿಪುರಿ. ಪಾನಿಪುರಿ ತಂದಿತ್ತ ತಾತ?
ಎಷ್ಟು ತಂದಿತ್ತು?
ಎಷ್ಟು ತಂದಿತ್ತು?
ಇವು ಕಾಸು ತಕ್ಕೊಂಡು ಬರ್ತಿತ್ತು.
ಎಷ್ಟು ತಿಂದೆ ನೀನು?
ಎಷ್ಟು ತಿಂದೆ?
ಅಮ್ಮ ಪಾಂಪುರಿ ತಕ್ಕ ಬತ್ತಿ ಬರೀ ತಂಪು ತಕ್ಕು ಬರ್ತಿತ್ತಮ್ಮ.
ಹಾಂ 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 ಹಾಂ.
ತಂಪು ರಾಯಿ ತಕ್ಕ ಬತ್ತಿತ್ತು.
ಒಂಥವ್ ನ್ಯಾಯ ಇಟ್ಬಿಟ್ರೆ ಸರಿ ಅಲ್ವಾ?
ಹ್ಞೂ, ನನ್ನ ಮಗ ಯೋಗಾಸನ ಮಾಡ್ಕೊಡ್ತಾನೆ ನೋಡ್ಕೊಳ್ಳಿ.
ಹಿಂಗೆ ಅಲ್ಲ, ಯಾವಾಗಲೂ ಡ್ಯಾನ್ಸ್ ಮಾಡೋ ಅಲ್ಲಿ ನೋಡೋದು ಟಿವಿನ. ಒಂದು ಕಾಲು ಮ್ಯಾಕೆತ್ತದು, ಒಂದು ಕಾಲು ಯಾಕೆ ಮ್ಯಾಕೆತ್ತೀಯ? ಏನಕ್ಕೆ ಮ್ಯಾಕೆತ್ತಿ ಕಾಲು? ಟಿವಿ ನೋಡ್ಬಿಟ್ಟ ನೀನು ಡ್ಯಾನ್ಸ್ ಮಾಡ್ತೀಯಾ?
ನಾನು ತಿಳಿಸಿ.
ಹಾಂ, ತೀಸಿ ತಾಯಿ ಸುತ್ತದೆ ಬಿದ್ದೈತಿಯಾ?
ರೀಲ್ಸ್ ಮಾಡ್ತೀಯಾ? ರೀಲ್ಸ್ ಮಾಡ್ತೀಯಾ? ಅಮ್ಮ ಏನು ಮಾಡುತ್ತೆ ಡೈಲಿ? ಏನು ಮಾಡುತ್ತೆ ಅಮ್ಮ? ಏನು ಮಾಡುತ್ತೆ ಡೈಲಿ?
ಹಾಯ್ ವೀಕ್ಷಕರೇ,
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂದ್ಬಿಡು. ಹಾಯ್ ಫ್ರೆಂಡ್ಸ್. ಅಯ್ಯೋ, ಅಲ್ಲಿ ಮಾಡು, ಅಲ್ಲಿ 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 ಹೇಳು.
ಹಾಯ್ ಫ್ರೆಂಡ್,
ಅಜ್ಜಿಗೆ ಹೇಳು, ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್.
ಹಾಯ್.
ನೀನು ಅಲ್ಲಿ ಹೇಳು, ನಾನು ಹೇಳ್ಕೊಟ್ಟಿಂಗೆ ಹೇಳು. Hi friends, good morning. Good morning ಹೆಂಗೆ ಮಾಡೋದು? ಹಂಗ? ಹಾಂ, ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಊಟ ಆಯ್ತಾ?
ಊಟ ಆಯ್ತಾ?
ಏನು ಸಾಂಬಾರು ಮಾಡಿದ್ರಿ?
ಆಯ್ತಮ್ಮ, ಬಂದಿದ್ದೀನಿ.
ನಾಷ್ಟನ ಆಯ್ತಾ?
ಆಯ್ತಾ?
ಕಾಫಿನೂ ಕುಡಿದ್ರಾ?
ಕಸ ಊಟ.
ಕಾಫಿ ಕುಡಿದ್ರ ನೀವು?
ಇನ್ನು ಕೋದ ಕಾಫಿ.
ಅವ್ನು ಕುಡ್ದಿಲ್ಲ ಏನೂ.